ಸರ್, ತುಂಬಾ ಖುಷಿ ಇಲ್ಲಿದ್ದೀವಿ. ಆಕ್ಚುಲಿ ನಾವು ರಿಲೀಸ್ ಮಾಡಿದೆ ಒಂದು ಚಿಕ್ಕ ಸೆಟಪ್ ಅಲ್ಲಿ ಮಾಡಿರೋದು, ನಾವು ಒಂದು ಮಲ್ಟಿಪ್ಲೆಕ್ಸ್ ರಿಲೀಸ್ ಅಂತ ಮಾಡಿರೋದು. ಸೊ ಇಲ್ಲಿ ಚೆನ್ನಾಗಿ ವರ್ಕ್ ಆಗ್ತಾ ಆಗ್ತಾ ಅದನ್ನ ನೆಕ್ಸ್ಟ್ ದಿನಗಳಲ್ಲಿ ಒಂದು ಸಿಂಗಲ್ ಥಿಯೇಟರ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದು. ಅದು ರಿಲೀಸ್ ಆಗಿದ್ದು ಎರಡೇ ದಿನಕ್ಕೆ ಈಗ ಮೈಸೂರಲ್ಲಿ ಲೆಡೋ ಓಪನ್ ಆಗಿದೆ. ಸೊ ಆಡಿಯನ್ಸ್ಗೆ ತುಂಬಾ ರೀಚಬಲ್ ಆಗಿ, ಇಂಟ್ರೆಸ್ಟ್ ಆಗಿ, ಲೈಕ್ ಜನಕ್ಕೆ ಅದ್ರ ಸಿನಿಮಾ ಬಗ್ಗೆ ತುಂಬಾ ಪಾಸಿಟಿವ್ ಫೀಡ್ಬ್ಯಾಕ್ ಸಿಗ್ತಾ ಇದೆ. ಹೆಂಗೆ ಅಂದ್ರೆ, ಅದೇ ಹಾಗೆ ತಿರ್ಗಾ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಮತ್ತು ಯೂಟ್ಯೂಬರ್ಸ್ಗಳು ಲೈಕ್ ಸಿನಿಮಾ ನೋಡೋ ಒಂದು ನಾಲ್ಕು ಮಾತಾಡ್ತಾ ಇದಾರಲ್ಲ, ಆ ವಿಷಯ ತುಂಬಾ ಜನಕ್ಕೆ ಚೆನ್ನಾಗಿ ಜನಕ್ಕೆ ರೀಚ್ ಆಗ್ತಾ ಇದೆ. ಅದು ಕನ್ವರ್ಟ್ ಆಗ್ತಾ ಇದೆ ಸರ್. ಎಲ್ಲ ತುಂಬಾ ಜನ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಲೈಕ್ ತುಂಬಾ ಒಳ್ಳೆ ಪ್ರಶಂಸೆ ಬರ್ತಾ ಇದೆ, ನಾವು ಬರ್ತೀವಿ ನೋಡ್ತೀವಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಲೋ ಬಜೆಟ್ ಫಿಲಮ್ಗಳು, ಈ ವ್ಯವಹಾರನೇ ಬೇರೆ ಇದೆ ಇದು ಇಂಡಸ್ಟ್ರಿಲಿ. ಒಂದು ಸಿನಿಮಾನ ಥಿಯೇಟ್ರಲ್ಲಿ ನಿಲ್ಸ್ಕೋತೀವಿ ಅಥವಾ ಮಾಡ್ತಾ ಇರ್ತೀವಿ ಅಂದಾಗ, ಸೊ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಜನಗಳು ಕನ್ವರ್ಟ್ ಆಗಿ ಬೇಗ ನೋಡಿದ್ರೆ ಒಳ್ಳೇದು ಅಂತ ನನ್ಗನ್ಸುತ್ತೆ.
ಈಗ ಬುಕ್ ಮಾಡ್ಬೇಕಾದ್ರೆ ಜನ ನೋಡಿದ ಬುಕ್ ಮೈ ಶೋದಲ್ಲಿ ಟಿಕೆಟ್ ರೇಟ್ ತುಂಬಾ ಇದೆ. ಕೆಲವೊಂದು ಓರಿಯನ್ ಮಾಲಲ್ಲೆಲ್ಲ 400, 480 ಎಲ್ಲ ಇತ್ತು ವೀಕೆಂಡ್ಸ್ ಅಲ್ಲಿ.
ಹೌದು ಹೌದು,
ಸೊ ಟಿಕೆಟ್ ರೇಟು ಹೆಂಗ್ ಅನಿಸ್ತಾ ಇದೆ ಅಂದ್ರೆ, ಹೊಸ ಸಿನಿಮಾಗೆ ಹೊಸಬ್ರಿಗೆ ಅಷ್ಟು ಕೊಟ್ಟು ಯಾರು ನೋಡಲ್ಲ. ಸೊ ಅದ್ರ ಬಗ್ಗೆ
ಕರೆಕ್ಟು. ಬಟ್ ನನಗೂ ಅದೊಂದು ಇದೆ ಸರ್. ಅಂದ್ರೆ ನಮ್ಗೆ ಅನ್ಸ್ತಾ ಇರೋದೇನಂದ್ರೆ, ಹಂಗ ಈಗ ಮಲ್ಟಿಪ್ಲೆಕ್ಸ್ಗಳಂದ್ರೆ ಆಬ್ವಿಯಸ್ಲಿ ಟಿಕೆಟ್ ಪ್ರೈಸ್ ಜಾಸ್ತಿ ಇದೆ ಅನ್ನೋ ಕಾರಣನೇ ಹೋಗ್ಬೇಕು ಅನ್ನೋಂಥವ್ರಿಗೆ ಒಂಚೂರು, ಯಾಕೆಂದ್ರೆ ಈಗ ಸಿಂಗಲ್ ಸ್ಕ್ರೀನ್, ಈಗ ನಾನೇ ಆಕ್ಚುಲಿ ನಾನು ಪಕ್ಕಾ ಸಿಂಗಲ್ ಸ್ಕ್ರೀನ್ ಆಡಿಯನ್ನು. ಸೊ ಈಗ ನಾವೇ ಯೂಶಲಿ ಯಾಕೆ ಅಷ್ಟೊಂದೆಲ್ಲ ಕೊಟ್ಟು ಹೋಗ್ಬೇಕು ಅಂದ್ಬಿಟ್ಟು ಸಿಂಗಲ್ ಸ್ಕ್ರೀನ್ಗೆ ಹೋಗಿ ಬರ್ತೀವಿ. ಸೊ ಆ ಥರ ಇದ್ದವ್ರನ್ನ ಏಕದಮ್ ನಾವೀಗ ಮಲ್ಟಿಪ್ಲೆಕ್ಸಿಗೆ ಕನ್ವರ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಅದೊಂಚೂರು ಕಷ್ಟದ ಜಾಬೆ. ಫಿಲಮ್ ಮಾಡಿ ರಿಲೀಸ್ ಮಾಡೋದೇ ದೊಡ್ಡದು ಅಂದ್ರೆ ಇಲ್ಲಿ ಅಲ್ಲಿ ಇನ್ನೊಂದು ಟ್ವಿಸ್ಟ್ ತರ ಇವಾಗ ಇದು ನಮ್ಗೆ ಆಕ್ಚುಲಿ ಸ್ವಲ್ಪ ಕಷ್ಟನೇ ಇದೆ ಸರ್ ಈ ವಿಷಯ. ಒಂಚೂರು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಅಂದ್ರೆ ಈಗ ಒಂದು ಬಿರಿಯಾನಿ 200 ರೂಪಾಯಿ ಅಲ್ವಾ ಒಂದು ಬಿರಿಯಾನಿ. ಸೊ ಆ ಲೆಕ್ಕಾಚಾರದ ಮೇಲೆ ಒಂದ್ ಚಿಕ್ಕ ಪ್ರೀತಿ ತೋರಿಸ್ಬಿಡಿ. 100% ಕನ್ನಡ ಇಂಡಸ್ಟ್ರಿಲಿ ಈ ನಂಬಿಕೆಗಳನ್ನ ಸತತವಾಗಿ ಉಳಿಸ್ಕೊಂಡು ಹೋಗುವಂತ ಪ್ರಯತ್ನನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ. ಲೈಕ್ ನಾನು ಈ ತರ ಪರ್ಸನಲ್ ಆಗಿ ಏನಾದ್ರು ಕೇಳ್ಬೋದು ಅಷ್ಟೇನೆ. ಮಲ್ಟಿಪ್ಲೆಕ್ಸ್ ಟಿಕೆಟ್ ರೇಟ್ ಎಲ್ಲ ನನ್ಗೂ ಒಂಚೂರು ಅದು ಹೆಂಗೆ ಕಮ್ಮಿ ಮಾಡಕ್ ಸಾಧ್ಯನಾ, ಇದ್ರ ಬಗ್ಗೆ ನನ್ಗೂ ಒಂದ್ ಸ್ವಲ್ಪ ಐಡಿಯಾ ಕಡಿಮೆನೆ.
ಈಗ ಅಂದ್ರೆ ಇಂಡಸ್ಟ್ರಿ ಅವರು ತುಂಬಾ ಜನ ಆಲ್ರೆಡಿ ಸಪೋರ್ಟ್ ಶುರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಒಬ್ಬೊಬ್ರೆ ಒಬ್ಬೊಬ್ರೆ. ಅಂದ್ರೆ ಅವ್ರಿಗೂ ವಿಷಯ ಸ್ಪ್ರೆಡ್ ಆದಾಗ ಒಳ್ಳೆ ಸಿನಿಮಾ ಅಂತ ಮಾಡ್ತಾ ಇದ್ದಾರೆ. ಡಾಲಿ ಅವರು ಪೋಸ್ಟ್ ಹಾಕಿದ್ರು, ನವೀನ್ ಶಂಕರ್ ಅವರು, ಆಮೇಲೆ ಜೋಗಿ ಸರ್ ಅವರು ತುಂಬಾ ಒಳ್ಳೆ ವಿಮರ್ಶಕರು ಅಂತ ಹೆಸರು ಪಡೆದಿದ್ದಾರೆ.
ಹಾ, ಹೌದು,
ಅವರೆಲ್ಲ ಬರ್ದಾಕಿದ್ದಾರೆ ಒಂದಿಷ್ಟು ಫೇಸ್ಬುಕ್ ಅಲ್ಲಿ. ಸೊ ಹೆಂಗ್ ಅನ್ಸ್ತಾ ಇದೆ ಅದೆಲ್ಲ?
ಅದೇ ಸರ್. ಇಲ್ಲಿವರೆಗೂ ಈಗ ಮಾಡಿರೋದಕ್ಕೆ thank you so much seriously. Daali ಅಣ್ಣನವ್ರಿಗೂ ಹೋಗಿ ಅವ್ರುಗಳಿಗೂ ಈ ತರ ನಮ್ಮ ತರ ಸಿನಿಮಾ ಲೈಕ್ ಕನ್ನಡ, ಲೈಕ್ ನಮ್ಮ ಕನ್ನಡ, ನಮ್ದು ಈ ಕಡೆ ಒಂದು ಕನ್ನಡ ಸೊಗಡಿದೆಯಲ್ಲ, ಒಂದು ಕಾವೇರಿ ನೀರು ಹರಿಯೋ ಪ್ರಾಂತ್ಯದಲ್ಲಿ ಈ ಹಳೆ ಮೈಸೂರು ಜನಕ್ಕೆ ರೀಚ್ ಆಗೋ ಥರದ್ದು. ಅಂದ್ರೆ ನಮ್ಗೆ ಧನಂಜಯ ಸರ್ ಪೋಸ್ಟ್ ಆಗ್ತಿದ್ದಂಗೆನೆ ಆ ರೀಜನ್ ಇಂದ ನಮ್ಗೆ ಒಂದಷ್ಟು ಜನ ಅಪ್ರಿಷಿಯೇಷನ್ ಬಂತು. ಮೈಸೂರಲ್ಲಿ ಒಂದಷ್ಟು ಜನ ಹೋಗಿ ಸಿನಿಮಾ ನೋಡಿದ್ರು ಇವಾಗ. ಸೊ ಹಂಗೆ ಒಬ್ಬೊಬ್ರು ಸ್ಟಾರ್ಗಳು ಒಂಚೂರು ಆ ಥರ ಏನಾದ್ರು ಸಪೋರ್ಟ್ ಮಾಡ್ಬಿಟ್ರೆ ಅವ್ರಿಗೆ ಲೈಕ್ ಅವರಿಂದ ಇರುವಂತ ವರ್ಗಗಳು ಇನ್ನ ಒಂದ್ ಶಕ್ತಿ ಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ. ಇದು ನಿಜವಾಗ್ಲೂ ಬೇರೆ ಇಂಡಸ್ಟ್ರಿಲಿ ಸಿಕ್ಕಾಪಟ್ಟೆ ಆಗುತ್ತೆ. ಈ ತರದ್ ಏನೋ ಒಂದು ಪ್ರಶಂಸೆ ಬಂತು ಒಂದ್ ಸಿನಿಮಾಗೆ ಅನ್ನೋ ತರ ಅಂದ್ರೆ ಆಲ್ ಆಫ್ ಸಡನ್ ಇಮಿಡಿಯೇಟ್ ಆಗಿ ಎಲ್ಲರೂ ಕೈ ಜೋಡಿಸ್ತಾರೆ, ಎಲ್ಲರೂ ಆ ಸಿನಿಮಾನ ನೋಡಕ್ ಟ್ರೈ ಮಾಡ್ತಾರೆ. ನಮ್ಮಲ್ಲೂ ಅದಾಗ್ಲಿ ಅಂತ ಅನ್ಕೋತೀನಿ. ದಯವಿಟ್ಟು Shalivahana Shakeಗಂತೂ ನನ್ನ ಪರ್ಸನಲ್ ರಿಕ್ವೆಸ್ಟ್, ವೆರಿ ಫಸ್ಟ್ ಸಿನಿಮಾದವರು ಒಂದ್ ತುಂಬಾ ಕಡಿಮೆ ಬಜೆಟ್ ಅಲ್ಲಿ ಬೇರೆ ಏನೋ ಟ್ರೈ ಮಾಡೋಣ ಅಂತ ಮಾಡಿರುವಂತ ಒಂದು ಪ್ರಯತ್ನ ಒಂದ್ಸಲಿ ನೀವುಗಳು ಎಲ್ಲರೂ ನೋಡಿ ಶೇರ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಗೆ ಆಕ್ಟಿಂಗಿಗೆ ಒಳ್ಳೆ ಕಾಂಟ್ರಾಕ್ಟ್ ಬರ್ತಿದೆ, ಡೈರೆಕ್ಷನ್ ಆಕ್ಟಿಂಗು ಡೈರೆಕ್ಷನ್ ಎಲ್ಲ ಮಾಡಿದ್ದಾರೆ.
ಹೌದೌದು ಸರ್, ಅದೇ ನನ್ಗೆ ಥಿಯೇಟರ್ಗಳ ಹತ್ರ ಲೈಕ್ ಅದು ಯಾವಾಗ್ಲೂ ಅದೊಂದು ಚಿಕ್ಕ ನಾಚಿಕೆ ನನ್ಗೆ. ಯಾವಾಗ್ಲೂ ಸಡನ್ ಆಗಿ ಆಡಿಯನ್ಸ್, ನನ್ನ ಫಿಲಮ್ ನೋಡಿರೋ ಆಡಿಯನ್ಸ್ ಮುಂದೆ ನನ್ಗೆ ಎದುರುಗಡೆ ಹೋಗಕ್ ಆಗ್ತಾ ಇಲ್ಲ. ಈ ಕೆಲಸಗಳು ಓಡಾಟಗಳಲ್ಲಿ ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಬಟ್ ಡೈರೆಕ್ಷನ್ ಬಗ್ಗೆ ಈಗ ನಾನು ಬುಕ್ ಮೈ ಶೋ ನೋಡ್ದಂಗೆ ಅಥವಾ ನಾನು ರೆಗ್ಯುಲರ್ ಆಗಿ ಈಗ ನನ್ಗೆ ಸಿಗ್ತಾ ಇರೋ ಡೀಟೇಲ್ಸ್ ಪ್ರಕಾರ ಡೈರೆಕ್ಷನ್ ಜಾಸ್ತಿ ಪ್ರಶಂಸೆ ಕೊಡ್ತಾ ಇದ್ದಾರೆ. ಆಕ್ಟಿಂಗ್ ಇನ್ನೊಂಚೂರು ಮಾಡ್ಬೋದಾಗಿತ್ತು ಅನ್ನೋ ತರನು ಕೆಲವರು ಸಜೆಸ್ಟ್ ಮಾಡಿದ್ರು. ಅಂಡ್ ಇನ್ಫ್ಯಾಕ್ಟ್ ಹಳ್ಳಿಯವ್ರಿಗೆ ತುಂಬಾ ಇಷ್ಟ ಆಗ್ತದೆ, ಮಕ್ಕಳು ಜಾಸ್ತಿ ಇಷ್ಟಪಡ್ತಾ ಇದ್ದಾರೆ. ಆಸ್ ಎ ಆರ್ಟಿಸ್ಟ್ ಆಗಿ ಇಷ್ಟಪಡ್ತಾ ಇದ್ದಾರೆ ಮಕ್ಕಳು. ಆ ಮಕ್ಕಳು ಪ್ರೀತಿ ಸಿಗ್ತಾ ಇರೋದು ನನ್ಗೆ ತುಂಬಾ ಖುಷಿ. ಲೈಕ್ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಈ ತರದೊಂದು ಚೇಂಜಸ್ನ. ಸೊ ಎರಡಕ್ಕೂ ಈ ತರ ಬರ್ತಾ ಇದೆ.
ಕೊನೆಯದಾಗಿ ಅಂದ್ರೆ ಈ ಥರದ ಸಿನಿಮಾಗಳು ಒಂದು ವಾರ ಸಸ್ಟೈನ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಹೋರಾಟ ಅದಕ್ಕೆ ಮಾಡಬೇಕು, ನೆಕ್ಸ್ಟ್ ವಾರನೂ ನಾವು ಇರ್ಬೇಕಂತ. ಸೊ ಅದಕ್ಕೆ ಹೆಂಗೆ ಹೋರಾಟ ಮಾಡ್ತಾ ಇದ್ದೀರಾ?
ಸಿಕ್ಕಾಪಟ್ಟೆ ಹೋರಾಟ, ಸೀರಿಯಸ್ಲಿ ನಿದ್ದೆ ಇಲ್ಲ. ಅಂದ್ರೆ ಈಗ ಒಂದ್ ಸಿನಿಮಾ ಮಾಡ್ತೀವಿ, ಕನ್ನಡದಲ್ಲಿ ಒಂದ್ ಸಿನಿಮಾ ಮಾಡ್ತೀವಿ ಅಂದ್ರೆ ಒಂದ್ ಕೆರಿಯರ್ನ ಇಟ್ಬಿಟ್ಟು ಮಾಡಿ ಅದ್ರಲ್ಲಿ ಕೆರಿಯರ್ ಕಟ್ಕೊಬೇಕು ಅಂತ ಬಂದಾಗ ಎಲ್ಲಾ ಕೆರಿಯರ್ಗಳ ತರ ಅಲ್ಲ ಒಂದ್ ಸಿನಿಮಾ ಇಂಡಸ್ಟ್ರಿ. ಸೊ ಅಷ್ಟು ಗಮನ ಕೊಟ್ಟು ಒಂದ್ ಕನ್ನಡಕ್ಕೋಸ್ಕರ ಕನ್ನಡ ಭಾಷೆಗಳಲ್ಲಿ ಒಂದ್ ಒಳ್ಳೊಳ್ಳೆ ಕತೆಗಳು ಮಾಡ್ಕೊಂಡು ಸಿನಿಮಾಗಳು ಮಾಡ್ಕೊಂಡಿರೋಣ ಅಂತ ಇದ್ ಮಾಡ್ತಾ ಇರೋದು. ಸೊ ಬೇಗ ನೋಡೋದ್ರಿಂದ ಅಡ್ವಾಂಟೇಜ್ ಏನಂದ್ರೆ, ಇವಾಗ ಕೇಳಿದ ಪ್ರಶ್ನೆ ಇದ್ರ ತರ ಫಸ್ಟ್ ವೀಕ್ ನಿಂತು ಬಿಟ್ರೆ ತುಂಬಾ ದೊಡ್ಡ ವಿಷಯ ಅನ್ನೋ ತರ ಇವತ್ತಿನ ದಿನಕ್ಕಿರೋದು. ಅದ್ ನಿಲ್ಲಿಲ್ಲ ಅಂದ್ರೆ ಸೆಕೆಂಡ್ ವೀಕ್ ಕಷ್ಟನೇ. ಎಷ್ಟೇ ಪ್ರಶಂಸೆಗಳು ಬಂದ್ರು ಏನೇ ಇದಾದ್ರೂ ಜನ ಸೆಲ್ಫ್ ಆಗಿ, ಈಗ ಎಕ್ಸಾಂಪಲ್ ಈ ವಿಡಿಯೋ ನೋಡಿದ್ರೆ ನೋಡ್ತಿರೋರು ಯಾರೇ ಆದ್ರೂ ಟೈಮ್ ಈಗ Shalivahana trailer ನೋಡಿ, ನಿಮ್ಗೆ ಇಷ್ಟ ಆಯ್ತು ಅನ್ಸಿದ್ರೆ ಸಿನಿಮಾ ನೋಡಿ. ಒಂದಷ್ಟು ಆಬ್ವಿಯಸ್ಲಿ ಒಂದು ಸಿನಿಮಾ ಅದು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಯಾರಾದ್ರೂ ಒಂದ್ ಚೆಕ್ ಮಾಡ್ತಾರಲ್ಲ, ಚೆಕ್ ಮಾಡ್ಕೊಳ್ಳಿ, ದಯವಿಟ್ಟು ಸಿನಿಮಾ ನೋಡಿ. ಇದೊಂದು ಲೈಕ್ ಇಷ್ಟ ಮಾಡ್ಕೊಡಿ ಅಂತ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಎಷ್ಟು ಬೇಕಾಗುತ್ತೆ ಹೇಳಕ್ ಇಷ್ಟಪಡ್ತೀನಿ.
Thank you.
Thank you sir, thank you.